ಶತಮಾನೋತ್ಸವ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ ಅಧಿವೇಶನ Belagaviಯಲ್ಲಿ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
26, 27ನೇ ತಾರೀಕಿಗೆ ಏನು 1924ರಲ್ಲಿ ಕಾಂಗ್ರೆಸ್ ಅಧಿವೇಶನ ಇಲ್ಲಿ ನಡೆದಿತ್ತೋ ಆ ಇತಿಹಾಸವನ್ನು ಮೆಲುಕು ಹಾಕ್ತಾ ಮತ್ತೆ ಐತಿಹಾಸಿಕ ಸಭೆಗಳಾಗಬೇಕು ಅಂಥೇಳಿ 26ಕ್ಕೆ ನಮ್ಮ ವರ್ಕಿಂಗ್ ಕಮಿಟಿಯನ್ನು, ಕಾಂಗ್ರೆಸ್ಸಿನ ವರ್ಕಿಂಗ್ ಕಮಿಟಿಯನ್ನು ಇಲ್ಲಿ ನಿಯೋಜಿಸಲಾಗಿದೆ. 27ನೇ ತಾರೀಕಿಗೆ 1924ರ ಆ ಒಂದು ಕಾಂಗ್ರೆಸ್ ಅಧಿವೇಶನದ ಸವಿನೆನಪಿಗೆ ಬೃಹತ್ ಸಮಾವೇಶವನ್ನು ಏರ್ಪಾಡು ಮಾಡಲಾಗಿದೆ. ಈ ಎರಡೂ ಕಾರ್ಯಕ್ರಮ ಅತ್ಯಂತ ಮಹತ್ವದ್ದು ಪಕ್ಷದ ದೃಷ್ಟಿಯಿಂದ. ಸರ್ಕಾರ ಅವತ್ತು 27ನೇ ತಾರೀಕಿನಂದು ಗಾಂಧೀಜಿಯವರ ಪುತ್ಥಳಿಯನ್ನು ಸುವರ್ಣಸೌಧದಲ್ಲಿ ಅನಾವರಣ ಮಾಡಲಿದ್ದೇವೆ. ಅದರ ಜೊತೆಗೇ ಗಂಗಾಧರರಾವ್ ದೇಶಪಾಂಡೆಯವರ ಸ್ಮಾರಕವನ್ನು ಸಹಿತ ಉದ್ಘಾಟನೆ ಮಾಡೋದಕ್ಕೆ ಸರ್ಕಾರ ನಿಯೋಜಿಸಿದೆ. ಈ ಕಾರ್ಯಕ್ರಮಗಳು ಸಂಪೂರ್ಣ ಯಶಸ್ವಿಯಾಗಬೇಕು. 1924ರ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಅತ್ಯಂತ ಮಹತ್ವದ ಸಭೆ, ಮಹತ್ವದ ಹಾಗೂ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಿರೋದ್ರಿಂದ ಅದರ ಇತಿಹಾಸವನ್ನು ಮೆಲುಕು ಹಾಕುವ ಸಂದರ್ಭದೊಳಗೆ ಎಲ್ಲರೂ ವಿಶೇಷವಾಗಿ ಪಾಲ್ಗೊಳ್ಬೇಕು ಅಂಥೇಳಿ ನಾನು ಎಲ್ಲರಲ್ಲಿ ಅರಿಕೆ ಮಾಡ್ಕೋತೀನಿ.
ಸರ್, ರಾಷ್ಟ್ರೀಯ ನಾಯಕರು ಯಾರು?
ಒಂದೇ ಮಾತ್ರ ಮತ್ತೆ ಅಲ್ಲ ಅಲ್ಲ
ರಾಷ್ಟ್ರೀಯ ನಾಯಕರು ಯಾರು? ರಾಷ್ಟ್ರೀಯ ನಾಯಕರು ಯಾರು ಬರ್ತಾ ಇದ್ದಾರೆ?
ಅಲ್ಲ, ಒಂದೇ ಮಾತ್ರ ನಡೆದ ನಾವು ಮತ್ತೆ ಮಾತಾಡ್ತೀನಿ ಬರ್ರಿ.